Hey guys, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡಿಲ್ಲ, ದಯವಿಟ್ಟು Subscribe ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ಇವತ್ತು ನಾನು, ತಮ್ಮ ಮತ್ತು ನಮ್ಮನೆ ಬೆಕ್ಕು ನಾವು ಅಜ್ಜಿ ಮನೆಗೆ ಹೋಗ್ತಿದ್ದೀವಿ ಮೂವರು. ಯಾಕಂದರೆ ನಾ ನಮ್ಮ ಬೆಕ್ಕನ್ನು ಅಜ್ಜಿ ಮನೆಯಲ್ಲಿ ಅಜ್ಜಿಗೆ ಕೊಟ್ಟು ಬರೋಕ್ಕೆ ನಾವು ಹೋಗ್ತಿದ್ದೇವೆ. ಸೊ ನಾನು ವ್ಲಾಗ್ ಮಾಡ್ತಿರೋದು ಯಾಕಂದರೆ ಅವ್ರು ನಿಮಗೆ ಬ್ಯೂಟಿಫುಲ್ ಪ್ಲೇಸಸ್ ಎಲ್ಲ ನಂಗೆ ತೋರಿಸ್ಬೇಕು. ಅಂದರೆ ಅಜ್ಜಿ ಮನೆಗೆ ಹೋಗುವ ರೋಡು ಸಕ್ಕತ್ತಾಗಿದೆ, ನಾನು ತೋರಿಸ್ತೇನೆ ಬನ್ನಿ.
ಓ ಜಪ್ಪುನ ಆರ್ಟ್ ಆರ್ಟಿಸ್ಟ್ ಇದು ಪ್ಲೇಸ್ ಸೂಪರ್ ಇದೆಲ್ಲ. ಇದು ಮೂರ್ಜೆ ಆಕ್ಚುಲಿ. ನಾವು ಇವಾಗ ಮೂರ್ಜೆ ರೀಚ್ ಆದ್ವಿ. ಇನ್ನು ನೆಕ್ಸ್ಟ್ ಸಿಗುದು ಪುಂಜಾಲಕಟ್ಟೆ. ನಾವು ಪುಂಜಾಲಕಟ್ಟೆಯ ಒಳಗೆ ಹೋದ ರೋಡಿಗೆ ಹೋಗ್ಬೇಕು, ಅಜ್ಜಿ ಮನೆಗೆ ಹೋಗ್ಬೇಕಾದ್ರೆ. ಪುಂಜಾಲಕಟ್ಟೆ ರೀಚ್ ಆದ್ವಿ.
ತೀರ್ಥ ಪುಂಜಾಲಕಟ್ಟೆ
ಆ ತೀರ್ಥ ಪುಂಜಾಲಕಟ್ಟೆ ಇದು ಕೆಳಗಿನ ಪುಂಜಾಲಕಟ್ಟೆ, ಮತ್ತೆ ಮೇಲೆ ಮೇಲಿನ ಪುಂಜಾಲಕಟ್ಟೆ.
ಬರ್ಸ ಬರೋಡದ
ಹ್ಮ್ ಇತ್ತೆ ಬರ್ಚಿ ಅಲ್ಪ ಒಂಜಿ ಫೋಟೋ ತೆತ್ತೊಂಡ್ರು. ಇದು ಪುರಿಯ ರೋಡ್
ಪಟಾತ್ ಮಣಿ ಪಂದೆ
ನೋಡಿ, ಇದು ಮೇಲಿನ ಪುಂಜಾಲಕಟ್ಟೆ.
ಈಚೆ ಎಲ್ಲ ಬರದೆ ಎಷ್ಟು ವರ್ಷ ಆಯಿತು. ಅಜ್ಜಿ ಮನೆಗೆ ಹೋಗೋದೇನೆ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಅಜ್ಜಿ ಮನೆಗೆ ಹೋಗೋದಂದ್ರೆ ಒಂಥರ ಖುಷಿ ಅಲ್ವಾ ಎಲ್ರಿಗೆ ಅಷ್ಟೇ. ಅಜ್ಜಿ ಮನೆ ಅಂದರೆ ತುಂಬ ಫೇವ್ರೆಟ್ ಪ್ಲೇಸ್ ಅದು. ಚಿಕ್ಕ ಇರುವಾಗ ಸ್ಕೂಲಿಗೆ ರಜೆ ಸಿಕ್ಕರೆ ಸಾಕು ಅಜ್ಜಿ ಮನೆಗೆ ಬರೋದು. ಆ ದಿನಗಳೇ ಎಷ್ಟು ಚಂದ ಅಲ್ವಾ.
ನಮ್ಮ ಅಜ್ಜಿ ಮನೆಗೆ ಇಲ್ಲಿಂದ ಹೋಗ್ಬೇಕು. ನಮ್ಮ ಹೈಸ್ಕೂಲ್ ಕೂಡ ಈಚೆನೆ ಹೋಗ್ತಿದ್ದಾರೆ ನೋಡಿ. ಇದು ಕೆತ್ತಿಗುಡ್ಡೆ ಕ್ರಾಸ್. ಕೆತ್ತಿ ಬೋರ್ಡ್ ಇದು ನಡೆಗೆ ಪೋಣ ಮಸ್ತ್ ಉಂಟು ಕೆತ್ತಿದ ಗುಡ್ಡೆಗೆ ಅಲ್ಪ. ಬ್ರೋ, ಕೆತ್ತಿ ಗುಡ್ಡೆ ಬಂದ ದಯಗೆ ಪುದರ್ ಬರ್ತೀನಿ.
ಫಸ್ಟ್ ಕೆತ್ತಿ ತಿಕ್ಕಿನಿ ಅಲ್ಪ ಆ ಗುಡ್ಡೆ ತಿಕ್ಕಿನಿ ಪೆಜ್ಜರೆ ತಿಕ್ಕಿನಿ ಒರಿಯಾಗ.
ಹಾ
ಸೊ ಐಕ್ ಅರೆಗ್ ಕೆತ್ತಿ ಗುಡ್ಡೆ ಅಂದ್ ಪುದರ್ ದೀತೀನಿ.
ಓ
ಸ್ಟಾರ್ಟಿಂಗ್ ಕೆತ್ತಿ ಉದ್ಭವ ಆತಿನಿ ಆ ಗುಡ್ಡೆಡ್. ಒಂಜಿ ಸ ಜನ ಅಲ್ಪ ಕಟ್ ಕನಕ ಪೋನಾಗ ಅಲ್ಪ ಕೆತ್ತಿ ತಿಕ್ಕಿನಿ ಆ ಗುಡ್ಡೆಡ್. ಸೊ ಅಂಚ ಕೆತ್ತಿ ತಿಕ್ಕಿನೆಕ್ ಅಡೆಗ್ ಪುದರ್ ಕೆತ್ತಿ ಗುಡ್ಡೆ ಅಂದಿ.
ಆ ಪುಂಜಾಲಕಟ್ಟೆ
ಅಲ್ಪರ್ದೊಕ್ಕ ಅಲ್ಲು ಪೂಂಜೆರ್ಲು ಜಾಸ್ತಿ, ಕಟ್ಟದ ಪೂಂಜೆರ್ಲು ಪೂರ ಮಸ್ತ್ ಇತ್ತ
Bangalore.
ಅಂಚೆನೆ ಬ್ಯಾಗ್ ಪೂರ
ಆ Bangalore
ಅವು ಬೆಂದ ಕಾಲೂರು ಅಂತ.
ಹಾ ಅಬ್ಬ ಅವು ಒಂದು ಗೊತ್ತಾತ ಬಚಾವ್.
ಆ ಬೊಕ್ಕ ಬೆಂದ ಕಾಲೂರು ಪಂಡ ಒಂದು ಬೊಕ್ಕ Bangalore ಅಂತ.
ನಮ್ಮ ಅಜ್ಜಿ ಮನೆಗೆ ಹೋಗೋ ರೋಡು ಎಷ್ಟು ಸೂಪರ್ ಆಗಿದೆ ಅಲ್ವಾ?
ಇಲ್ಲಿ ಮನೆಗಳೆಲ್ಲ ತುಂಬ ಕಮ್ಮಿ. ಮತ್ತೇನು ಗೊತ್ತಾ, ಇಲ್ಲಿ ನೈಟ್ ಎಲ್ಲ ಬರಬಾರ್ದಂತೆ. ಬರುವುದಂದ್ರೆ ತುಂಬ ಕಮ್ಮಿ. ಅಂದರೆ ಇಲ್ಲಿ ಆಚೆ ಸೈಡ್ ಎನಿಮಲ್ಸ್ ಏರಿಯಾ, ಎನಿಮಲ್ಸ್ ಎಲ್ಲ ಬರ್ತಾ ಇರುತ್ತೆ ಅಂತೆ. ಹುಲಿ ಎಲ್ಲ ಇರಲಿಕ್ಕಿಲ್ಲ, ಮತ್ತೆ ಗೊತ್ತಿಲ್ಲ ನನಗೆ. ಇದೆಲ್ಲ ಫಾರೆಸ್ಟ್ ಏರಿಯಾ. ಈ ಥರ ಪ್ಲೇಸಲ್ಲಿ ಟ್ರಾವೆಲ್ ಮಾಡೋದೇ ಒಂದು ಸೂಪರ್ ಅಲ್ವಾ? ಈ ಥರ ಪ್ಲೇಸಲ್ಲಿ ಹೋಗಬೇಕಿದ್ರೆ ಇವ್ನು ನನಗೆ ಕಾರ್ ಕೊಡಲ್ಲ, ಇವನಿಗೆ ಭಯ.
ನೋಡಿ ಹೇಗಿದೆ ನೋಡಿ ಪ್ಲೇಸ್. ಇದು ಪುರಿಯ ರೋಡ್ಗಿಂತ ಒಳಗೆ ಬರಬೇಕು, ಪುಂಜಾಲಕಟ್ಟೆ ರೋಡಿಂದ ಒಳಗೆ ಬರಬೇಕು.
Venoor ರೋಡ್ ಚಾಪ್
ಹಾ, Venoor ರೋಡ್ ಟಚ್ ಆಗುತ್ತೆ ಇಲ್ಲಿ. ವೇಣೂರಿಗೆ ಈ ಕಡೆಯಿಂದ ಹೋಗ್ಬೋದು ನಮ್ದು. ನೋಡಿ ಹೇಗಿದೆ ನೋಡಿ ಪ್ಲೇಸ್ ಎಲ್ಲ. ಅಂದ್ರೆ ಇಲ್ಲಿ ಗಾಡಿ ಎಲ್ಲ ಹೋಗ್ತಿ ಹೋಗುದು ಸ್ವಲ್ಪ ಕಮ್ಮಿ, ಗಾಡಿ ಮತ್ತೆ ನೆಟ್ಟೆ ಕಮ್ಮಿ ಪೋಂಡು. ಮುಲ್ಪ ಒಂಜಿ ಸುದೆಲ ಉಂಡವೆ ನಿಕ್ಲೆ ತೋಜ್ಪವೆ. ಒಂದು ರಬ್ಬರ್ದ ತೋಟ,
ಬರ್ದತ್ತು ಗಂಗು ತೋಟ.
ಕಂಗು ತೋಟ ನಿನ್ನ Mandya. ಆ ಅಂದು ಆ
ಅದು ಅಡಿಕೆ ಗಿಡ ನಡ್ತೇವೆ. ಒಂದು ರಬ್ಬರ್ ತೋಟ.
ಆ ಇದೆ, ಇದು ರಬ್ಬರ್ ತೋಟ. ನೆಕ್ಸ್ಟ್ ಸಿಗುದು ನಮ್ದು ಅಜ್ಜ ಅಜ್ಜಂದು ತೋಟ. ತೋರಿಸ್ತೇನೆ, ಬಂತು ನೋಡಿ. ಇದೆಲ್ಲ ನಮ್ದು ಅಜ್ಜಂದು, ನಂದು ತಾತಂದು ತೋಟ ಇದೆಲ್ಲ ನೋಡಿ. ಇದೆಲ್ಲ
ಇನ್ನೇನು ಅಜ್ಜರ್ನ ಕ್ಲಬ್
ಅಂದ್ ಇತ್ತೆ ನೋಡಿ ಇದೆಲ್ಲ. ಮತ್ತೆ ಇದು ರಿವರ್ ಆಯ್ತಾ, ಈಚೆ ಸೈಡ್ ಇದೆಲ್ಲ ಅಜ್ಜಿ ಮನೆ ಇದೆ. ಇದು ರಿವರ್ ನೋಡಿ ಹೇಗಿದೆ ನೋಡಿ.
ಸ್ವಲ್ಪ ಜಾಗ್ರತೆಯಲ್ಲಿ ಬರಬೇಕು, ಸೇಫ್ಟಿ ಇಲ್ಲ.
ನಾವೆಲ್ಲ ಇಲ್ಲಿ ಆಟ ಆಡ್ಲಿಕ್ಕೆಲ್ಲ ಬರ್ತಿದ್ವಿ. ಫೈನಲಿ ಅಜ್ಜಿ ಮನೆ ಬಂತು. ಇನ್ನು ಸ್ವಲ್ಪ ಇರುದು, ಆ ಯೂ ಟರ್ನ್ ಮಾಡಿ ಆಚೆ, ಯೂ ಟರ್ನ್ ಅಲ್ಲ, ಅಲ್ಲಿ ಟರ್ನ್ ಮಾಡಿ ಹೋಗ್ಬೇಕಷ್ಟೆ ಮೇಲೆ. ಇದೆಲ್ಲ ರೋಡು ಇವಾಗಷ್ಟೇ ಆದದ್ದು ಅನ್ಸುತ್ತೆ ಅಲ್ವಾ? ಆತ ದುಂಬಿಜ್ಜಂಡತ ರೋಡು ಗಲೇಜಿ ಗಲೇಜಿ ಇತ್ತು. ಇದು ಬೆಳ್ತಂಗಡಿ ತಾಲೂಕಾಗುತ್ತೆ ಇದು ನೋಡಿ. ಆಚೆ ಸೈಡ್ ಸ್ಟ್ರೈಟ್ ಹೋದ್ರೆ ವೇಣೂರಿಗೆ. ಅಪ್ಪ ಇದು ಅಜ್ಜಿ ಮನೆಗೆ ಹೋಗೋದು. ಒಂದು ನಾನು ಸಾಂಗ್ ಹಾಡ್ತೇನೆ, ಏನು ಬೈಕೋಬೇಡಿ ಬ್ರೋ. ಒಂದು ಫನ್ನಿಯ ಸಾಂಗ್.
ಈ ಪುನ್ವಾರ ಮಣಿ ಬಂದ
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನಾನೇ ನನ್ನ ಮಾತು ಸುಳ್ಳಲ್ಲ, ಓ ನಾನೇ ನನ್ನ ಮಾತು ಸುಳ್ಳಲ್ಲ, ಏನಾಗಲಿ.
ಅಜ್ಜರ ನನಗೆ ಸೌಖ್ಯನಾ? ಎಂಚ ಬರ್ಸ ಬರ
ಇವನಿಗೆ ಉಪದ್ರ ಮಾಡೋದಂದ್ರೆ ನನಗೆ ತುಂಬ ಇಷ್ಟ.
ಮಾಮಿ ದೂರ ಮುಟ್ಟಲೆ ಬತ್ತೊಂದು ದೂರ ಮಾಮೂಲಿ. ಹಾ
ನೋಡಿ, ನಮ್ದು ಅಜ್ಜಿ ಮನೆದು ಹೊಸ ಮನೆದು ಬಂತು ಫೈನಲಿ. ಯಾರಿಲ್ವಾ? ಮಾವ ಇದ್ದಾರೆ, ಮಾವ ಇದ್ದಾರೆ, ಮೇಘನ ಇದ್ದಾರೆ. ದಾದ ಕಚಿಪು ದಾದ
ತುಲ ಮಿಷಾರಿ.
ಇಂದ ಕಣಿಲೆನಾ? ಲೈಟ್ ಬಡ್ಲೆ ಲೈಟ್ ಅಲ್ಲಿ ಈ ಸೊಕ್ಕದಾತುಂಡು ಕಣಿಲೆ ಅಮ್ಮಗೆ ತೋಚಿಪವೆ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಕಣಿಲೆ ಕಣಿಲೆ ನಿಮಗೆ ಗೊತ್ತಾಗಲ್ಲ, ಸರ್ಚ್ ಮಾಡಿ ಕಣಿಲೆ ಅಂತ. ಅದು ಮಳೆಗಾಲದಲ್ಲಿ ಫೇಮಸ್. ಹ್ಮ್ ಹ್ಮ್ ಇದು ಬಾವಿ. ಆ್ಯಂಡ್ ನೋಡಿ, ಇದು ಎಷ್ಟು ಸೂಪರ್ ಆಗಿದೆ ಅಲ್ವಾ? ಅಜ್ಜಿ ಮನೆಯದು ತುಳಸಿ ಕಟ್ಟೆ
ಅವು
ನೋಡಿ. ಇದು ನನ್ನ ದೊಡ್ಡ ತಮ್ಮ
ಐಟು ದುಂಬು ಚೂರು ಅಂಚೇನೆ, ಐಟು ದುಂಬು ಚೂರು ಅಂಚೇನೆ ಅಲ್ಲ.
ನೋಡಿ, ಅವನೇ ಇವನು, ಇವನೇ ಅವನು.
ಯಾಕೆ ನಮಗೆ ಸರಿಯಪ್ಪ ತೀರ್ಥ ಸ್ನಾನ ಮನ್ಪರುಂಡಾಗ ಕಾಯಿ ಬೊಕ್ಕ ಸರಿಯಪ್ಪ.
ಇದು ಒಂದು ಏನು ತೋಡು ಥರ, ಇದೆಲ್ಲ ತಾತಂದು. ಇಲ್ಲೆಲ್ಲ ನಾವು ಮೀನೆಲ್ಲ ಹಿಡಿತಿದ್ವಿ ಅಲ್ಲೆಲ್ಲ ನೋಡಿ.
ಅಲ್ಲೆಲ್ಲ ಚಪ್ಪಲ ತಿರ್ಗೋದು ಬಲಿ ಬತ್ತಲ್ಲ.
ಹಲೋ, ನಿನ್ನ ಜೋಡ್ದಲ್ಲ ನಾನು ಪಾಡ್ದಿಜ್ಜಿ, ನಾನು ಎನ್ನ ಜೋಡು ಮಾತ್ರ ಪಾಡ್ನಿ.
ಎಷ್ಟು ಸೂಪರ್ ಆಗಿದೆ ಅಲ್ವಾ ನೋಡಿ. Hi hi, hello hello. ಹಾ ನೋಡಿ, ಹಾಯ್. ಹಾ ಹಾಯ್. ಓ ಉಂಟು ಬತ್ತೆ. ಹ್ಞೂ ನಿಂಗೆ ಸಾಕಿನ್ನು. ಬಾಯ್. ಎಷ್ಟು ಸೂಪರ್ ಆಗಿದೆ ನೋಡಿ. ಇದು ನೀವು ಮನೆ ಆಗ್ತಿದೆ ಅಷ್ಟೇ ಕನ್ಸ್ಟ್ರಕ್ಷನ್. ಇದು ದೇವರ ರೂಮು. ಹ್ಞೂ ದೈವದ ಅದು ರೂಮು, ಇದು ದೈವದ್ದು, ಇದು ರೂಮು, ಅದು ಕಿಚನ್, ಇದು ರೂಮ್. ಉಂದ ಟಾಟಾ ಪಲ್ಲೆ ಅಜ್ಜೆರಡ ನೆಕ್ಸ್ಟ್ ವಾರಡ್ ಮಿನಿ ಬಲ್ಲೆ ಅವೇ. ಟಾಟಾ. ಬ್ರೋದೊಂದು ಫೋಟೋ ತೆಗಿಲಿಕ್ಕೆ ಅಂತ ಹೇಳಿದಷ್ಟೆ. ಆ ಬ್ರೋ ಮೀನ್ ಪತ್ತರ ಪೋಯ ಗಪ್ಪಿ ಇಪ್ಪ. ವಾವ್, ನವಿಲ್ ನೋಡಿ, ನವಿಲ್ ನವಿಲ್ ಪಿಕಾಕ್.
ಎಷ್ಟು ಆಕರ್ಷಕ ಬೇರೆ ದಾರಿ ಏನಿದೆ, ನಾನಿನ್ನ ಹಿಂಬಾಲಕ. ಹೇಗೋ ಏನೋ ಆದೆನು ನಿನ್ನಿಂದ ನಾ ಭಾವುಕ. ಪ್ರೀತಿ ಮಾಡು ನನ್ನನು, ನಾ ತುಂಬ ಪ್ರಾಮಾಣಿಕ. ಯಾರಿಗೆ ನಾನಿಂದು ಧನ್ಯವಾದ.
ಕಣ್ಣ ಮುಂದೆ ನಿನ್ನನ್ನು ತಂದ ಪುಣ್ಯಕ್ಕೆ. ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಯಾಕೆ ಬೇರೆ ಕನಸುಗಳು? ನಾನು ಸವಿಯೋ ಸಂಕಟವ ಏನು ಅಂತ ಹೇಳುವುದೇ? ಕೂಗಿ ಕೂಗಿ ನನ್ನ ಎದೆ ನೀನೇ ಬೇಕು ಎನ್ನುತ್ತಿದೆ. ನೀನು ನನ್ನೋಳು ತಾನೇ ಹೇಳು ಧೀಮಂತ ನೀನೇ.
ಆ್ಯಂಡ್ ಯಾವತ್ತೂ ಅಷ್ಟೇ ನಗ್ತಾ ಇರಬೇಕು ಆ್ಯಂಡ್ ಬೇರೆಯವರನ್ನು ನಗಿಸ್ತಾ ಇರಬೇಕು. ಸೊ ಹಾಗೆ ಹೇಳ್ತಾ ನಾನು ಇವತ್ತಿನ ಈ ವ್ಲಾಗ್ನ ನಾನು ಮುಗಿಸ್ತಿದ್ದೀನಿ.
ಹಾಯ್, ನನ್ನ ಹೆಸರು ವಿನೋದ್. ನಿನ್ನ ಹೆಸರೇನು? ಓ, ದಿವ್ಯಾನಾ?
Tata, take care, bye.
ಚೆನ್ನಾಗಿ.